ಒಂಥರ ಡೈವರ್ಟ್ ಮಾಡಕ್ಕೆ ಆಗೋದಿಲ್ಲ ಬ್ಯಾಂಕ್ಗಳು ಆರ್ ಬಿ ರೂಲ್ಸ್ ಪ್ರಕಾರ ನಡೀತವೆ ಅವೆಲ್ಲ ಕೋಆಪರೇಟಿವ್ ಬ್ಯಾಂಕ್ಸ್ ಇರಬೇಕಾಗ್ತದೆ ನ್ಯಾಷನಲ್ ಬ್ಯಾಂಕ್ ಇರಬೇಕಾಗ್ತದೆ ಸ್ವಸಹಾಯ ಗುಂಪುಗಳು ಇರಬೇಕಾಗ್ತದೆ ದಟ್ ಶುಡ್ ಬಿ ರನ್ ಆಯ್ ಆಸ್ ಪರ್ ದ ಲಾ ಅಂತ ಕಂದು ಎರಡು ಮಾತಿಲ್ಲ ಅವೇರ್ನೆಸ್ ಕ್ಲಿಯರ್ ನೋಡಿ ನೀವು ಹೇಳ್ತಾ ಇರೋದಲ್ಲ ಈಗ ಸಿಸ್ಟಮ್ ಕರೆಕ್ಷನ್ ಕೇಳ್ತಾ ಇದ್ರಿ ನಾನು ಕೇಳ್ತಾ ಇರ್ತೀನಿ ನಿನ್ನೆ ನಡೆದದು ಬಾಣತಿಯನ್ನ ಮಾನವೀಯತೆ ಆದರೆ ನೋಡಿದ್ರೆ ಮನುಷ್ಯತ್ವ ನೋಡಿದ್ರೆ ಹೊರಗಡೆ ಆಗ್ತಾ ಇರ್ತಕ್ಕಂಥದ್ದು ಹೌ ಡಿ ವಿ ಕನ್ಸಿಡರ್ ಲಾ ಒಂದ್ ಕಡೆ ಇರಲಿ ಕಾನೂನು ಒಂದ್ ಕಡೆ ಇರಲಿ ಅದ್ರ ಬಗ್ಗೆ ನಾನು ಇಲ್ಲ ಅಂತ ಹೇಳಿಲ್ಲ ಸಚಿವರು ಹೇಳಿದಾಗೆ ಜಿಲ್ಲಾ ಸಚಿವರು ಹೇಳಿದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಜನಗಳಿಗೂ ಬುದ್ಧಿ ಬರಬೇಕು ನಿಜ ಆದರೆ ಒಂದು ಒಂದು ತಿಂಗಳ ಮಗು ಇಟ್ಕೊಂಡಿರ್ತಕ್ಕಂಥವ್ರು ಬಾಣಂತಿಯನ್ನ ಹೊರಡೆ ಆಗ್ತಕ್ಕಂಥ ಪದ್ಧತಿನ ಕರ್ನಾಟಕ ರಾಜ್ಯ ಒಪ್ಪಿಗೆ ಸಾಧ್ಯವ ದಿವಾನ ಪ್ರಶ್ನೆ ಕೇಳ್ತಾ ಇದೆ ಇದು ಕೇವಲ ಬೆಳಗಾವಿ ಅಲ್ಲ ಇಡೀ ರಾಜ್ಯದಲ್ಲಿ ನಡೀತಾ ಇರ್ತಕ್ಕ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ನಾವು ಮಾತಾಡ್ಬೇಕಾದ್ರೆ ಮೀಟರ್ ಬಡ್ಡಿ ದಂಧೆ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ ದೇ ಆರ್ ಆಲ್ಸೋ ಇನ್ ರಿಯಲ್ ಎಸ್ಟೇಟ್ ಡೂಯಿಂಗ್ ಆಲ್ ಸೋರ್ಟ್ಸ್ ಆಫ್ ಇಲ್ಲಿಗಲ್ ಆಕ್ಟಿವಿಟೀಸ್ ಎರಡನೇ ಕಡೆ ಮೀಟರ್ ದಂಧೆ ಮಾಡ್ತಕ್ಕಂಥದ್ದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇಪ್ಪತ್ ಪರ್ಸೆಂಟ್ ಬಡ್ಡಿ ತಗೊಳ್ತಕ್ಕಂಥ ಬಗ್ಗೆ ಯಾವ ಕಾನೂನಿನ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥ ನಿಮ್ಮನ್ನ ಕೇಳ್ತಾ ಇದೀವಿ ಕೇವಲ ಬೆಳಗಾವಿ ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿ ಬಡವರನ್ನ ಅರ್ಕಿ ರಕ್ತ ಹಿಡಿತಕ್ಕಂಥ ಗುಂಪುಗಳಿವೆ ಬಿಗ್ ಬಿಗ್ ಸೊಸೈಟಿ ಮಾಡಿದ್ರೆ ಸನ್ಮಾನ ಮಾಡಿಕೊಂಡು ಮಾಡ್ತಾ ಇರ್ತಾರೆ ಕೆಲಸ ಇಪ್ಪತ್ತು ಪರ್ಸೆಂಟ್ ಬೆಂಗಳೂರಲ್ಲಿ ಬಹಳ ಕೇಸ್ ಹಾಗಾಗಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಮನವಿ ಮಾಡ್ತಕ್ಕಂಥದ್ದು ಅಂತವ್ರ ಮೇಲೆ ನಿರ್ದಾಕ್ಷವಾದ ಕ್ರಮಗಳನ್ನು ಆಗ್ಬೇಕಾಗ್ತದೆ ಮನುಷ್ಯತ್ವದಲ್ಲಿರತಕ್ಕಂಥವ್ರನ್ನ ಹೊರಗಡೆ ಹಾಕ್ತಕ್ಕ ಮನುಷ್ಯತ್ವ ಇಲ್ದ ತಾಯಿನ ಹೊರಗಡೆ ಹಾಕ್ತಕ್ಕಂಥದ್ದು ಮಗು ಇಡೀ ರಾತ್ರಿ ಅಲ್ಲಿ ಸೊಳ್ಳೆಗಳನ್ನು ಕಚ್ಚುತ್ತಾ ಇರಬೇಕಾದ್ರೆ ಹೇಗೊಪ್ಪಿಗೆ ಒನ್ ಸೈಡ್ ಫೈನಾನ್ಸ್ ಸೆಕೆಂಡ್ ಸೈಡ್ ಪ್ರೊಡಕ್ಟಿಂಗ್ ಲೈಫ್ ಪರ್ಸನ್ ವಾಸ್ ಹಾಗಾಗಿ ಹೇಳ್ತೀನಿ ಬೆಳಗ್ಗೆ ಹೋಗಿ ಆ ಕ್ಷೇತ್ರದ ಕ್ಷೇತ್ರ ಲಕ್ಷ್ಮೀಕರ್ ಅವರ ಈ ಕುರಿತು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟವರಿಗೆ ಕಂಪ್ಲೇಂಟ್ ಎರಡು ಕೊಟ್ಟಿದ್ದೀನಿ ಅಂತ ಮಾತ್ರ ಹೇಳ್ತಾರೆ ಆದ್ರೆ ಜನಗಳ ಪ್ರತಿನಿಧಿಗಳು ಕಂಪ್ಲೇಂಟ್ ಕೊಟ್ಟರು ಕೂಡ ಈ ಫೈನಾನ್ಸ್ ಉತ್ತಡದಲ್ಲಿ ನಡ್ಕೊಳ್ತಕ್ಕಂಥ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಅಂತ ಲೈಸೆನ್ಸ್ ಅಂತವ್ರ ಲೈಸೆನ್ಸ್ ರದ್ದು ಮಾಡ್ತಾ ಕೆಲಸವನ್ನು ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ರೆ ಮಾನ್ಯ ಸಚಿವರಲ್ಲಿ ಆದರೆ ಮೀಟರ್ ದಂಧೆ ಮಾಡ್ತಾ ಇಟ್ಟಂತವ್ರನ್ನ ನೀವು ಪಟ್ಟಿ ಮಾಡಬೇಕು ಇವ್ರು ಎಕ್ಸ್ಪೋಸ್ ದೇಮ್ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಇವ್ರು ಮೀಟರ್ ದಂಧೆ ಮಾಡ್ತಾ ಇದ್ದಾರೆ ಇವ್ರ ಜೊತೆ ವ್ಯವಹಾರ ಮಾಡಬಾರ್ದು ಅಂತಕ್ಕಂಥದ್ದನ್ನ ಪೊಲೀಸ್ ಅಲ್ಲಿ ಯಾವ ರೀತಿ ರೌಡಿ ಶಾಟ್ ಹೆಸರುಗಳಾಗ್ತಿರೋ ಆ ರೀತಿ ಮೀಟರ್ ದಂಧೆ ಮಾಡೋರನ್ನ ನೀವು ಪಟ್ಟಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತೀನಿ ಅವ್ರು ಯಾವುದೇ ರೀತಿಯ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ ಮಾಡಬಾರ್ದು ಅಂತ ಹೇಳಿ ವರಿಷ್ಠಾಧಿಕಾರಿಗಳು ಮನವಿ ಮಾಡ್ತಾ ಇದ್ದಾರೆ